ಆದ್ರೂ ಕೂಡ ನೀವು ಹೆಣ್ಣಿಗೆ ಆ ರೀತಿಯಾಗಿ ಸೆಡೆ ಅಂತೀರಲ್ಲ, ನಾಚಿಕೆ ಆಗಲ್ವೇನ್ರಿ ನಿಮ್ಗೆ? ನಾಚಿಕೆ ಆಗಲ್ವಾ? ಯಾಕ್ರಿ ಇನ್ನು ಕರ್ನಾಟಕದಲ್ಲಿ ನಿಮ್ಮಂತವ್ರೆಲ್ಲ ಬದುಕಿದಾರ್ರಿ? ಯಾಕೆ ಹೆಣ್ಣು ಮಗಳನ್ನ ಟಚ್ ಮಾಡಿದ್ಕೆ ರಾಮಾಯಣನೇ ನಡೀತು, ರಾಮಾಯಣನೇ ನಡೀತು, ಮಹಾಭಾರತನೇ ನಡೀತು. ರಾಮಾಯಣದಲ್ಲಿ ಹೆಣ್ಣನ್ನ ಟಚ್ ಮಾಡಿದಂತ ರಾವಣನಿಗೆ ಕೊನೆಗೆ ಏನಾಯ್ತು ಅಂತ ನೀವು ನೋಡಿರ್ತೀರಾ. ಆದ್ರೂ ಕೂಡ ನೀವು ಹೆಣ್ಣಿಗೆ ಆ ರೀತಿಯಾಗಿ ಸೆಡೆ ಅಂತೀರಲ್ಲ, ನಾಚಿಕೆ ಆಗಲ್ವೇನ್ರಿ ನಿಮ್ಗೆ? ನಾಚಿಕೆ. cockroach sudhi ಅವ್ರೆ, ನೀವು ಏನ್ ಅನ್ಕೋಬಿಟ್ಟಿದ್ದೀರ್ರಿ? ಸೆಡೆ ಅಂತೀರಾ? ನಿಜವಾದ ಸೆಡೆ ನೀವೇನೆ ಸ್ವಾಮಿ. ಯಾಕೆ ಅಂತಂದ್ರೆ ನಿಮ್ಗೆ ಒಂದು ಟಾಸ್ಕ್ ಅನ್ನ ಕೊಟ್ಟಿದ್ರು, ರಾಕ್ಷಸನ ಟಾಸ್ಕ್ ಅನ್ನ. ಅದ್ರಲ್ಲಿ ನಿಮ್ಮ ಸೆಡೆತನ ಯಾವ ರೀತಿ ತೋರ್ಸಿದ್ರಿ ನೀವು ಅಂತ ಇಡೀ ಕರ್ನಾಟಕದ ಜನ ನೋಡಿದ್ರು. ಯಾಕೆಂದ್ರೆ ಅದೇ ರಾಕ್ಷಸತನದ ಒಂದು ಟಾಸ್ಕ್ ಅನ್ನ ನಿಮ್ಗೆ 11ನೇ ಸೀಸನ್ ಅಲ್ಲೂ ಕೊಟ್ಟಿದ್ರು, 12ನೇ ಸೀಸನ್ ಅಲ್ಲಿ ನಿಮಗೂ ಕೊಟ್ಟಿದ್ರು, ಅದೇ 10ನೇ ಸೀಸನ್ ಅಲ್ಲೂ ಕೊಟ್ಟಿದ್ರು. ವಿನಯ್ ಅವರಾಗಿರ್ಬೋದು, ಮಂಜು ಅಣ್ಣ ಆಗಿರ್ಬೋದು, ಯಾವ ರೀತಿ ಮಾಡಿದ್ರು ಅಂದ್ರೆ ಇಡೀ ಕರ್ನಾಟಕದ ಜನ ಶಬಾಸ್ ಅನ್ನೋ ರೀತಿ ಮಾಡಿದ್ರು. ಎಸ್, ಆದ್ರೆ ನೀವು ಮಾಡಿದ್ದದ್ದು ಯಾವ ರೀತಿ ಸಪ್ಪೆ ಸಪ್ಪೆ ಆಗಿತ್ತು ರೀ ನೀವು ಮಾಡಿದ್ದು. ನಿಜವಾಗ್ಲು ಬಿಗ್ ಬಾಸ್ ನೋಡೋದೇ ಬೇಡ ಅಂತ ಎಷ್ಟೋ ಜನಕ್ಕೆ ಅನಿಸ್ಬಿಟ್ಟಿತ್ತು, ಆ ರೀತಿಯಾಗಿ ಮಾಡಿದ್ರಿ. ಇವತ್ತು ನೀವು ರಕ್ಷಿತಾ ಶೆಟ್ಟಿನ ಸೆಡೆ, ಅವಳೆ ಅವಳು ಸೆಡೆ ಅಂತ ಅಂತೀರಾ, ಮಧ್ಯದಲ್ಲಿ ಮಾತಾಡಿದ್ರೆ ನಾಲ್ಗೆ ಸೀಳ್ಬಿಡ್ತೀನಿ ಅನ್ನುವಂತ ದುರ್ವರ್ತನೆಯ ಮಾತುಗಳನ್ನು ಕೂಡ ನೀವು ಆಡ್ತೀರಾ. ಒಬ್ಬ ಹೆಣ್ಣು ಮಗಳಿಗೆ ಕೊಡ್ತಕ್ಕಂತ ಮರ್ಯಾದೆ ಗೌರವ ಇದೆ ಏನ್ರಿ ನೀವು? ಇದೇನು? ನೋಡಿ, ಒಬ್ಬ ಹೆಣ್ಣು ಮಗಳನ್ನ ಟಚ್ ಮಾಡ್ಬಿಟ್ಟಿದೀರ ನೀವತ್ತು. ಹೆಣ್ಣು ಮಗಳನ್ನ ಟಚ್ ಮಾಡಿದ್ಕೆ ರಾಮಾಯಣನೇ ನಡೀತು, ರಾಮಾಯಣನೇ ನಡೀತು, ಮಹಾಭಾರತನೇ ನಡೀತು. ರಾಮಾಯಣದಲ್ಲಿ ಹೆಣ್ಣನ್ನ ಟಚ್ ಮಾಡಿದಂತ ರಾವಣನಿಗೆ ಕೊನೆಗೆ ಏನಾಯ್ತು ಅಂತ ನೀವು ನೋಡಿರ್ತೀರಾ. ಆದ್ರೂ ಕೂಡ ನೀವು ಹೆಣ್ಣಿಗೆ ಆ ರೀತಿಯಾಗಿ ಸೆಡೆ ಅಂತೀರಲ್ಲ, ನಾಚಿಕೆ ಆಗಲ್ವೇನ್ರಿ ನಿಮ್ಗೆ? ನಾಚಿಕೆ ಆಗಲ್ವಾ? ಯಾಕ್ರಿ ಇನ್ನು ಕರ್ನಾಟಕದಲ್ಲಿ ನಿಮ್ಮಂತವ್ರೆಲ್ಲ ಬದುಕಿದಾರ್ರಿ? ಯಾಕೆ ಬದುಕಿದಿರಿ ನಿಮ್ಮಂತವ್ರೆಲ್ಲ? ನೋಡಿ, ಈತ ಮಾಡಿರ್ತಕ್ಕಂಥದ್ದು ಏನಪ್ಪಾ ಅಂತಂದ್ರೆ ನಿಜವಾಗ್ಲೂನು ನಮ್ಗೆಲ್ಲೋ ಕುಡ್ಕ ಬಂದು ಆ ರೀತಿ ಮಾತಾಡ್ತಾ ಇದ್ದಾನೆ. ಯಾಕೆಂದ್ರೆ ಅವ್ನ್ ನೋಡ್ಬೇಕಾಯ್ತು, ಅವ್ನ್ ಬರ್ತಕ್ಕಂಥದ್ದು ತೂರಾಡ್ಕೊಂಡು ಹಾರಾಡ್ಕೊಂಡು ಒಳಗಡೆ ಆಕ್ಚುಲಿ ಯಾರ ಜೊತೆಲಿ, ಇವ್ರ ಜೊತೆಲಿ ಬರ್ತಾ ಇದ್ದ, ಧ್ರುವನ್ ಜೊತೆಲಿ ಬರ್ತಾ ಇದ್ದ, ಆಯ್ತಾ? ನಮ್ಗ ಅನಿಸ್ತು, ಓ ಈಗಾಗ್ಲೇ ಹಾಕ್ಬಿಟ್ಟಿದ್ದಾನಪ್ಪ ಪ್ಯಾಕೆಟ್ ಅನಿಸ್ತು. ಅಲ್ಲ ರೇ, ಬಿಗ್ ಬಾಸ್ ಮನೇಲಿ ಯಾರೇ ಕೊಡ್ತಾರೆ ಎಣ್ಣೆನ ನಿಮ್ಗೆ? ಯಾರು ಕೊಡ್ತಾರೆ? ನಮಗ್ ಗೊತ್ತು ನೀವು ಹೊರಗಡೆ ಕುಡಿತೀರಾ, ಒಬ್ಬ ಕುಡ್ಕ ಅಂತ ನಮಗ್ ಗೊತ್ತು. cockroach sudhi ಅವ್ರೆ, ಕುಡ್ದಾಗ ಮಾತ್ರ ನಿಮ್ಮ ಪೌರುಷ ಬರ್ತಕ್ಕಂಥದ್ದು. ರಿಸರ್ಚ್ ಚೆನ್ನಾಗಿ ಹೇಳ್ತಾಳೆ ನಿಮ್ಗೆ. ನೀವು ಕಾಕ್ರೋಚ್ ಅನ್ನೋದ್ಕಿಂತ ಏನೋ ಉತ್ತರ ಪೌರುಷ ಅಂತ ಹೇಳ್ತಾರೆ, ಉತ್ತರ ಪುರುಷ ಹಂಗಂತ ಹೇಳ್ತಾಳೆ. ಅಂದ್ರೆ ಉತ್ತರ ಆಕ್ಚುಲಿ ನಿಮ್ಗೆಲ್ಲ ಸರಿಯಾಗಿರ್ತಕ್ಕಂಥದ್ದು ಯಾರು ಅಂತಂದ್ರೆ ನಿಜವಾಗ್ಲೂ ಒಂದ್ ಕಡೆ ರಿಸಾ ಅವಳು ಸರಿಯಾಗಿ ಹೇಳ್ತಾಳೆ ನಿಮ್ಗೆ, ಇನ್ನೊಂದು ಕಡೆ ಇದೇ ಅಶ್ವಿನಿ ಗೌಡ ನಿಮ್ಗೆ ಯಾವ ರೀತಿ ಬಳಸ್ಕೊಳ್ತಾ ಇದ್ದಾಳೆ ಅಂತ ಆಕ್ಚುಲಿ ನಿಮ್ಗೆ ಗೊತ್ತಿಲ್ಲ ಸ್ವಾಮಿ ಕಾಕ್ರೋಚ್ ಅವರೇ, ನಿಮ್ಗೆ ಗೊತ್ತಿಲ್ಲ. ಅಶ್ವಿನಿ ಗೌಡ ಆಕ್ಚುಲಿ ಒಂದು ಗುಂಪುಗಾರಿಕೆಯನ್ನ ಮಾಡ್ತಾಳೆ. ಏನೇ ಆದ್ರೂ ಕೂಡ ಇದೇ ಕಾಕ್ರೋಚ್ ಸುಧಿನ ತನ್ನ ಗುಂಪಲ್ಲಿ ಸೇರಿಸ್ಕೊತಾಳೆ. ಒಂದು ಕಡೆ ಜಾನ್ವಿಯನ್ನು ಕೂಡ ಇರ್ತಾಳೆ. ಈ ರೀತಿಯಾಗಿ ನೀನು ಅವರ ಗುಂಪಲ್ಲಿ ಕಳೆದೋಗ್ಬಿಟ್ಟಿದ್ಯಾ. ಏನೇ ಆಗ್ಲಿ ಅಶ್ವಿನಿ ಅವರ ಆಟಿಟ್ಯೂಡ್ ನಿಮ್ಮಲ್ಲಿ ಇರೋದಲ್ವಾ ಕಾಕ್ರೋಚ್ ಸುಧಿ ಅವರೇ? ಅವರ ಒಂದು ಆಟಿಟ್ಯೂಡ್ ಅನ್ನೇ ನೀವು ಇಟ್ಕೊಂಡಿದ್ದೀರಾ. ಆಕೆ ಹೆಂಗೆ ರಕ್ಷಿತನ ಟಾರ್ಗೆಟ್ ಮಾಡ್ತಾಳೆ, ಸ್ಟುಪಿಡ್ ಅಂತ ಬೈತಾಳೆ, ಏ ಬಾಯಿ ಮುಚ್ಚು ಅನ್ನೋ ರೀತಿ ಹೇಳ್ತಾಳೆ. ಅದೇ ರೀತಿ ಅವಳನ್ನೇ ಫಾಲೋ ಅಪ್ ಮಾಡಿದೀರಾ ನೀವು. ಡೌಟೇ ಬೇಡ, ಸೆಡೆ ಅಂತ ಸೆಡೆ. ಆಕ್ಚುಲಿ ಕಿಚ್ಚ ಸುದೀಪ್ ಅವರು ಬರ್ತಾರೆ ಶನಿವಾರ ಭಾನುವಾರ. ಸೆಡೆ ಅಂದ್ರೆ ಏನು, ಸೆಡೆ ಅಂದ್ರೆ ಯಾರು ಅನ್ನೋದನ್ನ ನಮ್ಮ ಕಿಚ್ಚ ಸುದೀಪ್ ಅವರು ವಾರದ ಕತೆ ಕಿಚ್ಚನ ಜೊತೆ ಅಂತ ಬರುತ್ತಲ್ಲ, ಅವಾಗ ಸೆಡೆ ಅಂದ್ರೆ ಏನು ಅಂತ ನಿಮ್ಗೆ ತೋರಿಸ್ತಾರೆ, ಸರಿಯಾದ ಪಾಠವನ್ನ ಕಲಿಸ್ತಾರೆ. ಏನ್ರಿ ಏನ್ರಿ ಅನ್ಕೋಬಿಟ್ಟಿದ್ದೀರಾ ನೀವು ಕಾಕ್ರೋಚ್ ಸುಧಿ ಅವ್ರೆ? ಅದು ಅಲ್ದೇನೆ ಸಮರ್ಥಿಸ್ಕೊಳ್ಳೋದು ಬೇರೆ, ಸೆಡೆ ಅಂದ್ರೆ ಏನು ಗೊತ್ತಾ ಅಂತ ಸಮರ್ಥಿಸ್ಕೊಳ್ಳೋದು ಬೇರೆ. ಸೆಡೆ ಅಂದ್ರೆ ನಿಮ್ಮ ಅರ್ಥದಲ್ಲಿ ನಿಮ್ಮೂರಲ್ಲಿ ಆಕ್ಚುಲಿ ಏನಂತಾರೆ ಅಂತ ನೀನ್ ಹೇಳಿದೀರಾ, ಚಿಕ್ಕವಳು, ಸೆಡೆ ಅಂದ್ರೆ ಚಿಕ್ಕವಳು ಅನ್ನೋ ರೀತಿ ಹೇಳ್ತಾರೆ ಅನ್ನುವ ರೀತಿ ನೀವು ಹೇಳ್ತೀರಾ. ನಮ್ಮೇರಿಯಾದಲ್ಲಿ ಸೆಡೆ ಅಂದ್ರೆ ಚಿಕ್ಕವಳು ಅಂತ ಅರ್ಥ. ಹೌದಾ? ನಮ್ ಕಡೆ ಸೆಡೆ ಅಂದ್ರೆ ಬೇರೆ ರೀತಿ ಅರ್ಥ ನೀಡುತ್ತೆ. ಆಕ್ಚುಲಿ ಯಾವ ರೀತಿ ಅರ್ಥ ನೀಡುತ್ತೆ ಅಂತ ಕಿಚ್ಚ ಸುದೀಪ್ ಅವ್ರು ಬರ್ತಾರಲ್ಲ ಶನಿವಾರ ಭಾನುವಾರ, ಅವತ್ತು ನಿಮ್ಗೆ ಗೊತ್ತಾಗುತ್ತೆ. ಆಕ್ಚುಲಿ ಈತ ಏನಪ್ಪಾ ಅಂತಂದ್ರೆ ನೋಡಿರ್ಬಹುದು, ಸ್ಟಾರ್ಟಿಂಗ್ ಇಂದ ಏನಂದ್ರೆ ಏನೋ ಎಲ್ಲ ಒಂದು ಗೇಮ್ ಅಲ್ಲಿ ಗೆದ್ದ ಅಷ್ಟೇ, ಇವನು ಒಂದೇ ಒಂದು ಟಾಸ್ಕ್ ಅಲ್ಲಿ ಗೆಲ್ತಾನೆ. ಆ ನಂತರ ಈತ ಮಾಡ್ತಕ್ಕಂಥದ್ದು ಏನು ಅಂತಂದ್ರೆ ಎಲ್ಲ ಬರೀ ಇದೇ ರೀತಿ ಎಡಬಿಡಂಗಿ ಕೆಲಸಗಳು. ಟಾಸ್ಕ್ ಅಲ್ಲಿ ಆಡಕ್ ಆಗಲ್ಲ. ಟಾಸ್ಕ್ ಅಲ್ಲಿ ಆಡಕ್ ಯಾಕಾಗಲ್ಲ ಅಂತಂದ್ರೆ ನನ್ಗೆ ಮೈ ಕೈ ನೋವು, ಕಾಲ್ ನೋವು, ಕೈ ನೋವು, ಅಲ್ಲಿ ಏಟ್ ಬಿದ್ದಿದೆ, ಇಲ್ಲಿ ಏಟ್ ಬಿದ್ದಿದೆ, ಸುಮಾರು ಫೈಟ್ಗಳು ಮಾಡಿದಾಗೆಲ್ಲ ಏಟ್ ಬಿದ್ದಿದೆ, ನನಗೆ ಟಾಸ್ಕ್ ಆಡಕ್ ಆಗಲ್ಲ ಅಂತ ಹೇಳ್ಕೊತಾನೆ. ಇದೇ ಬಿಗ್ ಬಾಸ್ ಮನೇಲಿ ಹೇಳ್ಕೊಂಡಿದ್ದಾನೆ ಸುಮಾರು ಜನಗಳ ಜೊತೆಲಿ, ಆಯ್ತಾ? ಹಂಗಾಗಿ ನನ್ಗೆ ಟಾಸ್ಕ್ ಬೇಡ, ಟಾಸ್ಕ್ ಇಲ್ದೇನೆ ಬರೀ ಏನಾದ್ರೂ ಬೇರೆ ರೀತಿ ಚಟುವಟಿಕೆಯಲ್ಲಿ ನಾನು ಏನಾದ್ರು ತೊಡಗಿಸ್ಕೊಂಡು ಆ ರೀತಿ ಬಿಗ್ ಬಾಸ್ ಅಲ್ಲಿ ಗೆದ್ಬಿಡ್ಬೇಕು ಅನ್ನೋದು ಈತನ ಒಂದು ಟಾರ್ಗೆಟ್, ಆಯ್ತಾ? ಹಾಗಾಗಿ ಈತ ಏನ್ ಮಾಡ್ತಾನೆ, ಈತನ್ ಗೊತ್ತಾಗೋಯ್ತು, ಓ ಇಲ್ಲಿ ಅಶ್ವಿನಿ ಗೌಡ ಹೈಲೈಟ್ ಆಗ್ತಾ ಇದ್ದಾಳೆ, ಇನ್ನೊಂದು ಕಡೆ Rakshita shetty ಹೈಲೈಟ್ ಆಗ್ತಾ ಇದ್ದಾಳೆ, ಏನಾದ್ರೂ ಮಾಡಿ ನಾನು ಹೈಲೈಟ್ ಆಗ್ಬೇಕಲ್ಲ ಅಂದ್ಬಿಟ್ಟೆ. ಆತನ ವರ್ಷ ನೀವು ನೋಡಿರ್ಬೋದು ಯಾವ ರೀತಿ ಆಕೆನ ಸೆಡೆ ಅಂತಾನೆ ಅಂತ. ನಾಚಿಕೆ ಆಗಲ್ವಾ ನಿಮ್ಗೆ? ನೀವು ಕೂಡ ಒಬ್ಬ ಹೆಣ್ಣು ಮಗಳ ಹೊಟ್ಟೆಯಲ್ಲೇ ಹುಟ್ಟಿರ್ತಕ್ಕಂಥದ್ದು ಕಾಕ್ರೋಚ್ ಸುಧಿ ಅವರೇ. ಹೆಣ್ಣು ಮಗಳ ಹೊಟ್ಟೆಯಲ್ಲಿ ಹುಟ್ಟಿ ನೀವು ಈ ರೀತಿಯಾಗಿ ಅಧ್ವಾನದ ಮಾತುಗಳನ್ನ ಆಡ್ತಿರಲ್ಲ, ಏನ್ ಕರ್ನಾಟಕದ ಜನಗಳು ಬಿಟ್ಟು ಬಿದ್ದಿದ್ದಾರೆ ಏನ್ರಿ? ಬಿಟ್ಟು ಬಿದ್ದಿದ್ದಾರೆ ಕರ್ನಾಟಕದ ಜನಗಳು. ಏನ್ ಕರ್ನಾಟಕದ ಜನರು ಮುಟ್ಟಾಳ್ರ? ನೀವೊಂದಿದ್ನೆಲ್ಲ ಸಹಿಸ್ಕೊಂಡು, ನೀವೊಂದಿದ್ನೆಲ್ಲ ಕೇಳಿಸ್ಕೊಂಡು ಸೈಲೆಂಟ್ ಆಗಿರೋಕೆ ನಾಚಿಕೆಗಳಾಗಲ್ವಾ ನಿಮ್ಗೆ? ಅಂದಾಗೆ ನೀವು ನೋಡಿರ್ಬಹುದು, ಪಾಪ ಎಲ್ಲದಕ್ಕೂ ಕೂಡ ಟಾರ್ಗೆಟ್ ಆಗ್ತಾ ಇರ್ತಕ್ಕಂಥದ್ದು ಈ ಮುಗ್ಧ ಹುಡುಗಿ Rakshita Shetty. Rakshita Shetty ಪಾಪ ಸ್ಟಾರ್ಟಿಂಗ್ ದಿನಗಳಲ್ಲಿ ಬರ್ತಾಳೆ. ಆ ಸ್ಟಾರ್ಟಿಂಗ್ ದಿನಗಳಲ್ಲಿ ಬಂದಾಗಲೂ ಕೂಡ ಇವರು ಅದನ್ನೇ ಮಾಡ್ತಕ್ಕಂಥದ್ದು. ಏನೋ ರಕ್ಷಿತಾ ಶೆಟ್ಟಿಯನ್ನ ಹೊರಗಡೆ ಹಾಕ್ಬಿಡೋಣ ಅಂತಾರೆ. ಪಾಪ ಒಂದು ವಾರ ಆಕೆ ಹೊರಗಡೆ ಹೋಗ್ತಾಳ್ರಿ, ಒಂದು ವಾರ ಹೋಗ್ತಾಳೆ. ಆಮೇಲೆ ಎಲ್ಲ ಪ್ರಿಪೇರ್ ಆಗಿ ಬರ್ತಾಳೆ. ಇವರ ತಂತ್ರ ಕುತಂತ್ರಗಳು ನನ್ನ ಹೊರಗಡೆ ಯಾಕೆ ಹಾಕಿದ್ರು ಅಂತ ಎಲ್ಲವನ್ನು ಕೂಡ ನೆನ್ಕೊಂಡು ಒಳಗಡೆ ಬರ್ತಾಳೆ. ಯಾವ ರೀತಿ ಬೆಂಕಿ ಬೆಂಕಿ ತರ ಬರ್ತಾಳೆ ಈ Rakshita Shetty. ಬಂದ್ಬಿಟ್ಟು ಆಕ್ಚುಲಿ ನಮ್ ಕಿಚ್ಚ ಸುದೀಪ್ ಅವರು ಸ್ಟೇಜ್ ಮೇಲೆ ನಿಲ್ಸ್ಕೊಂಡು ನಿನ್ನನ್ನು ಒಳಗಡೆ ಕಳಿಸ್ತಾ ಇದೀನಮ್ಮ, ಏನ್ ಹೇಳ್ತೀಯ ಅಂತಂದ್ರೆ ಆಕೆ ಒಳಗಡೆ ಇರ್ತಕ್ಕಂಥ ಫೈರ್ ನೋಡ್ಬೇಕಾಯ್ತು ನೀವು, ಆ ಕಣ್ಣುಗಳನ್ನ ನೋಡ್ಬೇಕಾಯ್ತು. ಕಿಚ್ಚ ಸುದೀಪ್ ಅವರೇ ಏನಮ್ಮ ಆ ರೀತಿ ಅಪ್ಪ ಪಾಟಿ ಕಂಡ್ಬಿಡ್ತೀಯ ನೀನು, ನಮ್ಗೆ ಭಯ ಆಗ್ತಾ ಇದೆ ಅಂತ ಆಕ್ಚುಲಿ ನಡ್ಗೋಗ್ತಾ ಇದ್ರು. ಅಂದ್ರೆ ಆಕೆಯ ಒಳಗಡೆ ಆ ರೀತಿಯಾದ ಫೈರ್ ಇದೆ. ಆಕೆ ಎಲ್ಲ ಗೊತ್ತು. ಒಳಗಡೆ ಬರ್ತಾಳೆ, ಒಳಗಡೆಗೆ ಬಂದ ಮೇಲೆ ಯಾವ ರೀತಿ ಬೆಂಡೆತ್ತಾಳೆ ನೀವು ನೋಡಿರ್ಬಹುದು. ಬೆಂಡೆತ್ತಾಳೆ. ಒಂದು ಕಡೆ ಜಾನ್ವಿ ಟಾರ್ಗೆಟ್ ಮಾಡ್ತಾಳೆ, ನೀವು ನೋಡಿರ್ಬಹುದು. ಜಾನ್ವಿ ಹೇಳ್ಕೊತಾಳೆ ಒಂದ್ಸರಿ ಅಳ್ತಾ ಅಳ್ತಾ, ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರವನ್ನ ಪ್ರಯೋಗ ಮಾಡ್ಬಿಟ್ವಿ ನಾವು ಅಂತ ಹೇಳ್ಕೊತಾಳೆ. ಆಯ್ತಾ? ಆಕೆ ಗುಬ್ಬಿ ತರ ಇವ್ರಿಗೆಲ್ಲ ಕಾಣಿಸ್ತಾ ಇರ್ತಕ್ಕಂಥದ್ದು. ಜಾನ್ವಿಗಾಗಿರ್ಬೋದು, ಅಶ್ವಿನಿ ಗೌಡ ಅವ್ರಿಗಾಗಿರ್ಬೋದು, ಇದೇ ಕಾಕ್ರೋಚ್ ಸುಧಿಗಾಗಿರ್ಬೋದು. ಎಸ್, ಒಂದು ಕಡೆ ಜಾನ್ವಿ ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರವನ್ನ ಪ್ರಯೋಗ ಮಾಡ್ತಾಳೆ, ಅಶ್ವಿನಿ ಗೌಡ ಗುಬ್ಬಿ ಮೇಲೆ ಪ್ರಯೋಗವನ್ನ ಮಾಡ್ತಾಳೆ. ಈಗ ಕಾಕ್ರೋಚ್ ಸುಧಿ ಮಾಡಿರ್ತಕ್ಕಂಥದ್ದು. ಏನ್ರಿ ಎಲ್ರಿಗೂ ಏನು ಬಿಟ್ಟಿ ಬಿದ್ದೋಗ್ಬಿಟ್ಟಿದಾಳ? ಆ ಅವಳಲ್ಲಿ ಇರ್ತಕ್ಕಂಥ ಒಳ್ಳೆಯ ಗುಣಗಳಾಗಿರ್ಬೋದು ನೋಡಿ. ಆಕೆ ಮುಂಬೈಯಲ್ಲಿ ಬೆಳೆದಿರ್ಬೋದು, ಹಿಂದಿ ಗೊತ್ತಿರ್ಬೋದು ಆಕೆಗೆ, ತುಳು ಗೊತ್ತಿರ್ಬೋದು, ಕನ್ನಡ ಸರಿಯಾಗಿ ಗೊತ್ತಿಲ್ಲ. ಆದ್ರೆ ಬಿಗ್ ಬಾಸ್ ಮನೇಲಿ ನಾನು ಕನ್ನಡವನ್ನ ಕಲಿತೇನೆ, ಕನ್ನಡವನ್ನ ಕಲ್ತ್ಕೊಂಡು ನಾನು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ತೇನೆ ಅಂತ ಒಳಗಡೆ ಬರ್ತಾಳಲ್ಲ ರೀ, ಅದು ರೀ ನಿಜವಾದ ಒಂದು ಕನ್ನಡತಿಯ ಲಕ್ಷಣ. ಆ ಪಾಪ ಆಕೆ ನೀವು ನೋಡಿರ್ಬಹುದು ಜೀವನದಲ್ಲಿ ಯಾವ ಮಟ್ಟಿಗೆ ಒದ್ದಾಡ್ತಾ ಇದ್ದಾಳೆ, ಸಾಧನೆಗಳನ್ನ ಮಾಡಕ್ಕೆ ಏನಾದ್ರು ಮಾಡ್ಬೇಕು ಅಂತ ಹೆಂಗ ಒದ್ದಾಡ್ತಾ ಇದ್ದಾಳೆ. ಆದ್ರೆ ಯಾರಿಗೂ ಏನು ಇದ್ ಮಾಡ್ತಾ ಇಲ್ವಲ್ರಿ ಅವಳು. ಕೆಟ್ಟದ್ ಮಾಡಿ ಅವಳು ನಿಮ್ಮ ಇದನ್ನ ಎಲ್ಲಾನು ದೋಚ್ಕತಾ ಇಲ್ವಲ್ರಿ. ಆ ಆಕೆ ಕಲೆಯನ್ನ ಕಟ್ಟಾಕೋಕಿ ಅಶ್ವಿನಿ ಗೌಡ ಆಕ್ಚುಲಿ ಅವಳು ಹೋಗ್ಬಿಟ್ಟು ಇದ್ರ ಹತ್ರ ಮಾತಾಡ್ತಾ ಇರ್ತಾಳೆ, ಏನೋ ಸಿಸಿ ಕ್ಯಾಮ್ರಾದ ಮುಂದೆ ಮಾತಾಡ್ತಾ ಇರ್ತಾಳೆ. ಅವಾಗ್ಲೂ ಕೂಡ ಏಯ್ ಬಾಯಿ ಮುಚ್ಚು ಹಾಗೆ ಹೀಗೆ ಅಂತ ಅಶ್ವಿನಿ ಗೌಡ ಎಗರಾಡ್ತಾಳೆ ಅವಳ ಮೇಲೆ. ಆಯ್ತಾ? ಇವತ್ತು ಅದೇ ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರವನ್ನ ನೀವು ಒಬ್ಬೊಬ್ರಾಗೆ ಒಬ್ಬೊಬ್ರಾಗೆ ಎಲ್ರು ಕೂಡ ಮಾಡ್ತಾ ಬರ್ತಾ ಇದ್ರಲ್ಲ, ನಾಚಿಕೆಗಳಾಗಲ್ವಾ ನಿಮ್ಗೆ? ಆ ನೀವ್ ಅನ್ಕೊಂಡಿರ್ಬಹುದು ಚೆನ್ನಾಗ್ ಆಟ ಆಡ್ತಾ ಇರ್ತಕ್ಕಂತ ಒಂದಷ್ಟು ಜನರನ್ನ ಕಂಟ್ರೋಲ್ ತಗೋಬಿಟ್ರೆ ಈ ರಕ್ಷಿತಾ ಶೆಟ್ಟಿನ ಆಗಿರ್ಬಹುದು, ಗಿಲ್ಲಿನ ಆಗಿರ್ಬಹುದು, ಈ ಇತ್ತೀಚೆಗೆ ಬಂದಿರೋರ್ನ ಆಗಿರ್ಬಹುದು, ಇವರೆಲ್ಲರೂ ಕಂಟ್ರೋಲ್ ತಗೋಬಿಟ್ರೆ ನೀವು ನಿಜವಾಗ್ಲೂ ಬಿಗ್ ಬಾಸ್ ಮನೇಲಿ ನಾವು ಗೆದ್ಕೊಂಡು ಹೋಗ್ಬಿಡ್ತೀವಿ. ನಾವೊಂದು ಮೂರು ಜನ cockroach sudhi ಆಗಿರ್ಬೋದು, ಅಶ್ವಿನಿ ಗೌಡ ಆಗಿರ್ಬೋದು, ಜಾನ್ವಿ ಆಗಿರ್ಬೋದು, ಗೆದ್ಕೊಂಡು ಹೋಗ್ಬಿಡ್ತೀವಿ ಅನ್ನುವಂತ ಒಂದು ಅಮಲಲ್ಲಿ ಇದ್ರೆ ನೀವು ತಪ್ಪು. ಕರ್ನಾಟಕದ ಜನ ನೋಡ್ತಾ ಇದೆ. ಆಕ್ಚುಲಿ ನಿಮ್ಮಗಳಿಗೆ ನಿಜವಾಗ್ಲೂ ಏನ್ ಮಾಡ್ಬೇಕು ಅದು ಕರ್ನಾಟಕದ ಜನ ಮಾಡುತ್ತೆ.
ಆಯ್ತಾ? cockroach sudhi ಅವರೇ, ನೀವು ಒಬ್ಬ ಹೆಣ್ಣು ಮಗಳಿಗೆ ನಿಂದಿಸಿ ದೊಡ್ಡ ತಪ್ಪನ್ನ ಮಾಡಿದೀರಾ. ಅದಕ್ಕೆ ಸರಿಯಾದ ಒಂದು ಶಿಕ್ಷೆಯನ್ನ ನಮ್ಮ ಕರ್ನಾಟಕದ ಜನ ಕೊಟ್ಟೇ ಕೊಡ್ತಾರೆ ಅಂತ ನಾನು ಹೇಳ್ತೇನೆ. ಸ್ನೇಹಿತರೆ, ನಿಮ್ಗಳಿಗೆಲ್ಲ ಏನ್ ಅನಿಸ್ತಾ ಇದೆ ತಪ್ಪದೆ ಒಂದು ಕಮೆಂಟ್ ಅನ್ನ ಮಾಡಿ. ಹಾಗೆ ಇಂಥವರಿಗೆ ಯಾವ ರೀತಿಯ ಪಾಠವನ್ನ ಕಲಿಸ್ಬೇಕು ಅನ್ನೋದನ್ನು ಕೂಡ ಹೇಳಿ.